ನಾನು ಈಗ ಹೇಳುವ ಕತೆ ಮಿಥುನ್ ಅನ್ನೋ ಒಬ್ಬ ಹುಡುಗನ ಜೊತೆ ನಡೆದಿದೆ. ಮಿಥುನ್ 22 ವರ್ಷ ವಯಸ್ಸಿನಲ್ಲೇ BTech ಮುಗಿಸಿ ಟ್ರೈನಿಂಗ್ಗೆ ಸೇರ್ಕೊಂಡಿರ್ತಾನೆ. ಒಂದು ದಿನ ಅವನಿಗೆ ತುಂಬ ಸುಸ್ತು ಮತ್ತು ಜ್ವರ ಬಂದಿರುತ್ತೆ. ಆದರೂ ಅವನು ಮನೆಗೆ ಹೋಗಲಿಲ್ಲ. ಆಗ ಅವ್ರ ಸುಪೀರಿಯರ್ ಬಂದು, ನೀನು ತುಂಬ ಸುಸ್ತಾಗಿದ್ಯಾ, ಒಂದು ವಾರ ರಜೆ ತಗೋ ಅಂತ ಹೇಳ್ತಾರೆ. ಆಗ ಮಿಥುನ್ಗೆ ರೆಸ್ಟ್ ಮಾಡೋಕ್ಕೆ ಒಂದು ವಾರ ರಜೆ ಸಿಗುತ್ತೆ. ಆದ್ದರಿಂದ ಅವನು ಮನೆಗೆ ಬಂದು ಮಲಗಿರ್ತಾನೆ. ಸಂಜೆ 4 ಗಂಟೆ ಆಗುತ್ತೆ. ಆಗ ಮಿಥುನ್ ಅವರಮ್ಮ ಭಜನೆಗೆ ಹೋಗೋಕ್ಕೆ ರೆಡಿ ಆಗ್ತಾ ಇರ್ತಾರೆ. ಆಗ ಮಿಥುನ್ನು ಸಹ ಭಜನೆಗೆ ಬರೋದಕ್ಕೆ ಹೇಳ್ತಾರೆ. ಆದರೆ ಮಿಥುನ್, ನಾನು ಬರೋದಿಲ್ಲ, ನನಗೆ ತುಂಬ ಸುಸ್ತಾಗಿದೆ, ನಾನು ಮಲಗಬೇಕು ಅಂತ ಹೇಳ್ತಾನೆ. ಅವರಮ್ಮ ಆಯಿತು ಸರಿ, ಹುಷಾರಾಗಿ ಬಾಗಿಲು ಹಾಕ್ಕೊಂಡು ಮಲಗು ಅಂತ ಹೇಳಿ ಹೊರಡ್ತಾರೆ. ಆದರೆ ಅವನಿಗೆ ತುಂಬ ಸುಸ್ತಾಗಿರೋ ಕಾರಣ ಅವನು ಬಾಗಿಲು ಹಾಕೋಕ್ಕೆ ಹೋಗಲಿಲ್ಲ ಮತ್ತು ಹಾಗೆ ಮಲ್ಕೋತಾನೆ. ಸ್ವಲ್ಪ ಹೊತ್ತಾದಮೇಲೆ ಅವನಿಗೆ ಅವನ ಪಕ್ಕ ಯಾರೋ ಮಲಗಿರೋ ಥರ ಅವನಿಗನ್ಸುತ್ತೆ ಮತ್ತು ಅವ್ರ ಭುಜ ಇವನ ಭುಜಕ್ಕೆ ಟಚ್ ಆಗ್ತಾ ಇರುತ್ತೆ. ನಂತರ ಅವನು ಆ ವ್ಯಕ್ತಿನ ಅವರ ಅಪ್ಪನೋ ಇಲ್ಲ ಅವ್ರ ಅಂಕಲೋ ಇರಬೇಕು ಅಂತ ಅನ್ಕೋತಾನೆ. ಸ್ವಲ್ಪ ಹೊತ್ತಾದಮೇಲೆ ಆ ವ್ಯಕ್ತಿ ಮಿಥುನ್ನ ನಿದ್ದೆಯಿಂದ ಎಬ್ಬಿಸ್ತಾನೆ. ಯಾಕಂದರೆ ಮಿಥುನ್ ಅವ್ರ ಮನೆಯಲ್ಲಿ ಸಂಜೆ ಹೊತ್ತು ಮಲಗೋಕೆ ಅನುಮತಿ ಇಲ್ಲ. ಆಗ ಮಿಥುನ್ ನಿದ್ದೆಯಿಂದ ಎದ್ದೇಳ್ತಾನೆ. ಆದರೆ ಅವನಿಗೆ ಸುಸ್ತಾಗಿರೋ ಕಾರಣ ಅವನು ಪೂರ್ತಿಯಾಗಿ ಕಣ್ಬಿಡಲಿಲ್ಲ. ಸ್ವಲ್ಪ ಕಣ್ ತೆರೆದಾಗ ಆ ವ್ಯಕ್ತಿಯ ಭುಜ ಅವನಿಗೆ ಕಾಣಿಸುತ್ತೆ ಮತ್ತು ಆ ವ್ಯಕ್ತಿ ವೈಟ್ ಕಲರ್ ಶರ್ಟ್ ಹಾಕಿರ್ತಾನೆ. ಆದರೆ ಮಿಥುನ್ ಆ ವ್ಯಕ್ತಿಗೆ ನೀನು ಯಾರು ಏನು ಅಂತ ಕೇಳೋಕೆ ಹೋಗಲಿಲ್ಲ. ಮತ್ತೆ ತಿರ್ಗಾ ಮಲ್ಕೊತಾನೆ. ಸ್ವಲ್ಪ ಹೊತ್ತಿನ ನಂತರ ಮಿಥುನ್ನ ತಂದೆ ಬಾಗಿಲನ್ನು ತಟ್ಟುತ್ತಿದ್ದರು. ಆಗ ಮಿಥುನ್ಗೆ ಎಚ್ಚರವಾಯಿತು ಮತ್ತು ಅವನು ಬಾಗಿಲನ್ನು ತೆಗಿಯೋಕೆ ಹೋದಾಗ ಅವನು ನೆನ್ಪು ಮಾಡ್ಕೊಂಡ, ನಾನು ಬಾಗಿಲನ್ನು ಹಾಕಿರ್ಲಿಲ್ವಲ್ಲ, ಯಾರು ಹಾಕಿದ್ದು ಅಂತ ಯೋಚನೆ ಮಾಡ್ದ. ಆಗ ಮಿಥುನ್ ಅವ್ರ ತಾಯಿನೂ ಸಹ ಬಂದರು ಮತ್ತು ಸ್ವಲ್ಪ ಸಮಯದ ನಂತರ ಮಿಥುನ್ ಅವ್ರ ಅಂಕಲ್ ಸಹ ಬಂದರು. ಆದರೆ ಅವರ ಅಪ್ಪ ನೋಡಿದ್ರೆ ಗ್ರೇ ಕಲರ್ ಶರ್ಟ್ ಹಾಕಿದ್ರು ಮತ್ತು ಅವರ ಅಂಕಲ್ ನೋಡಿದ್ರೆ ಆಫೀಸ್ ಯೂನಿಫಾರ್ಮ್ ಹಾಕಿದ್ರು. ಅವನಿಗೆ ಆಶ್ಚರ್ಯವಾಯಿತು. ಆಗ ಮಿಥುನ್ ಅವ್ರ ತಂದೆ ಮತ್ತು ಅವ್ರ ಅಂಕಲ್ನ ಕೇಳ್ತಾನೆ, ನೀವು ಸಂಜೆ ಏನಾದರೂ ಮನೆಗೆ ಬಂದಿದ್ರಾ ಅಂತ. ಆದರೆ ಅವರು ಇಲ್ಲ, ನಾವು ಈಗ ತಾನೇ ಕೆಲಸದಿಂದ ಬಂದಿದ್ದು ಅಂತ ಹೇಳ್ತಾರೆ. ಈ ಘಟನೆ ನಡೆದು ಸ್ವಲ್ಪ ದಿನಗಳಾದ ಮೇಲೆ ಮಿಥುನ್ಗೆ ಜ್ವರ ಸುಸ್ತೆಲ್ಲ ಕಮ್ಮಿ ಆಗುತ್ತೆ ಮತ್ತು ಅವನು ಈ ಘಟನೆಯನ್ನು ಅವ್ರ ಮನೆಯವ್ರಿಗೆಲ್ಲ ಹೇಳ್ತಾನೆ. ಆದರೆ ಅವರು ಅದನ್ನು ನಂಬಲಿಲ್ಲ ಮತ್ತು ಆ ವ್ಯಕ್ತಿ ದೇವರು ಇಲ್ಲ ದೆವ್ವನೋ ಅಂತ ಮಿಥುನ್ಗೆ ಕೊನೆಗೂ ತಿಳಿಲಿಲ್ಲ. ನಾನು ಈಗ ಹೇಳುವ ಕತೆ ಪ್ರೇಮ್ ಅನ್ನೋ ಒಬ್ಬ ಹುಡುಗನ ಜೊತೆ ನಡೆದಿದೆ. ಪ್ರೇಮ್ ಹಾಸ್ಟೆಲ್ನಲ್ಲಿ ಇದ್ಕೊಂಡು ಸೆಕೆಂಡ್ PUC ಓದ್ತಾ ಇರ್ತಾನೆ. ಒಂದಿನ ಅವನ ತಂದೆ ತಾಯಿ ಅವನನ್ನು ಮನೆಗೆ ಕರ್ಕೊಂಡು ಹೋಗಲು ಬರ್ತಾರೆ. ಏನಕ್ಕಂದರೆ ರಮೇಶ್ ಅವರ ಮದುವೆ ಇರುತ್ತೆ. ರಮೇಶ್ ಯಾರು ಅಂದರೆ ಪ್ರೇಮ್ ಅವರ ತಂದೆ ಫ್ರೆಂಡ್. ಪ್ರೇಮ್ ಅವರ ತಂದೆ ತಾಯಿ ಪ್ರೇಮ್ನ ಕರ್ಕೊಂಡು ಹಾಸ್ಟೆಲ್ನಿಂದ ಮನೆಗೆ ಬರುವಷ್ಟರಲ್ಲಿ 6 ಗಂಟೆ ಆಗಿರುತ್ತೆ.
ಆಗ ಎಲ್ಲರೂ ಫಂಕ್ಷನ್ಗೆ ರೆಡಿಯಾಗಿ ಹೊರಡುವಷ್ಟರಲ್ಲಿ ಸಂಜೆ 7 ಗಂಟೆ ಆಗಿರುತ್ತೆ. ಎಲ್ಲರೂ ಕಾರ್ನಲ್ಲಿ ಹೋಗ್ತಾ ಇರ್ತಾರೆ. ಆಗ ಒಂದು ಕಪ್ಪು ಬೆಕ್ಕು ಅವರ ಕಾರ್ಗೆ ಅಡ್ಡ ಬರುತ್ತೆ. ಆಗ ಪ್ರೇಮ್ ಅವರ ತಾಯಿ ಇವತ್ತು ಹೋಗೋದು ಬೇಡ, ನಾಳೆ ಹೋಗೋಣ ಅಂತ ಹೇಳ್ತಾರೆ. ಆದರೆ ಪ್ರೇಮ್ ಅವರ ತಂದೆ ಅದನ್ನು ನಿರಾಕರಿಸ್ತಾರೆ. ನಾಳೆ ನಾನು ಫ್ರೀ ಇಲ್ಲ, ಇವತ್ತೇ ಹೋಗೋಣ ಅಂತ ಹೇಳ್ತಾರೆ. ಆಗ ಪ್ರೇಮ್ ಅವರ ತಾಯಿನೂ ಸರಿ ಅಂತೇಳಿ ಎಲ್ಲರೂ ಹೊರಡ್ತಾರೆ. ಆದರೆ ರಮೇಶ್ ಅವರ ಮನೆಗೆ ಹೋಗುವ ರಸ್ತೆ ಅಷ್ಟೇನೂ ಚೆನ್ನಾಗಿರಲ್ಲ. ಆದರೂ ಪ್ರೇಮ್ ತಂದೆ ಕಾರ್ನ ಓಡಿಸ್ಕೊಂಡು ಹೋಗ್ತಾ ಇರ್ತಾರೆ. ಆದರೆ ದಾರಿ ಮಧ್ಯದಲ್ಲಿ ಕಾರ್ ಕೆಟ್ಟೋಗುತ್ತೆ. ಎಲ್ಲರಿಗೂ ಆತಂಕ ಆಗುತ್ತೆ. ಏನು ಕೇಳಿ, ಕಾರ್ ಕೆಟ್ಟೋಗಿದ್ಕಲ್ಲ, ರಸ್ತೆ ಪಕ್ಕ ಇರೋ ಒಂದು ಹಳೆಯ ದೊಡ್ಡ ಬಂಗಲೆಯನ್ನು ನೋಡಿ ಎಲ್ರಿಗೂ ತುಂಬ ಭಯ ಆಗುತ್ತೆ. ಆಗ ಪ್ರೇಮ್ ತಂದೆ ಕ್ಯಾಬ್ನ ಬುಕ್ ಮಾಡ್ತಾರೆ. ಆದರೆ ಕ್ಯಾಬ್ ಬರೋದು ಸ್ವಲ್ಪ ಲೇಟ್ ಆಗುತ್ತೆ. ಯಾಕಂದರೆ ಇವರು ಸಿಟಿ ಬಿಟ್ಟು ಸ್ವಲ್ಪ ದೂರ ಬಂದಿದ್ದಾರೆ. ಆಗ ಪ್ರೇಮ್ ಅವರ ತಂದೆನ ಕೇಳ್ತಾನೆ, ಇಷ್ಟು ಚೆನ್ನಾಗಿರೋ ಮನೆನ ಯಾಕೆ ಖಾಲಿ ಬಿಟ್ಟಿದ್ದಾರೆ ಅಂತ. ಆದರೆ ಅವರ ತಂದೆ ಏನೂ ಹೇಳ್ದೆ ಕಾರ್ನಲ್ಲಿ ಹೋಗಿ ಕೂತ್ಕೊತಾರೆ. ಆದರೆ ಪ್ರೇಮ್ ಮಾತ್ರ ಆ ಹಳೆಯ ಮನೆ ಕಡೆಗೆ ನೋಡ್ತಾ ಇರ್ತಾನೆ. ಆಗ ಒಂದು ಹೆಂಗಸು ಆ ಮನೆಯ ಬಾಲ್ಕನಿನಲ್ಲಿ ನಿಂತಿರ್ತಾಳೆ. ಆ ಹೆಂಗಸಿನ ತಲೆ ಕೂದಲೆಲ್ಲ ಕೆದರೋಗಿರುತ್ತೆ ಮತ್ತು ಅವಳ ಬಟ್ಟೆ ತುಂಬ ಹದಗೆಟ್ಟಿರುತ್ತದೆ. ಆ ಹೆಂಗಸು ಪ್ರೇಮ್ನನ್ನು ಒಂಥರ ವಿಚಿತ್ರವಾಗಿ ನೋಡ್ತಾ ಇರ್ತಾಳೆ. ಸ್ವಲ್ಪ ಸಮಯದ ನಂತರ ಅವಳು ಕಣ್ಮರೆ ಆಗುತ್ತಾಳೆ. ಆಗ ಅವರು ಬುಕ್ ಮಾಡಿದ ಕ್ಯಾಬ್ ಬರುತ್ತದೆ. ಪ್ರೇಮ್ ಅವರ ತಂದೆ ತಾಯಿ ಇಬ್ಬರು ಕ್ಯಾಬ್ನಲ್ಲಿ ಕೂತಿರ್ತಾರೆ. ಆದರೆ ಪ್ರೇಮ್ ಮಾತ್ರ ಆ ಮನೆ ಕಡೆಗೆ ಗುರಾಯಿಸಿ ನೋಡ್ತಾ ಇರ್ತಾನೆ. ಆಗ ಅವ್ರ ತಂದೆ ಕೂಗ್ತಾ ಇರ್ತಾರೆ, ಆದರೂ ಪ್ರೇಮ್ ಬರ್ತಾ ಇರಲ್ಲ. ಆಗ ಅವ್ರ ತಂದೆ ಕಾರಿಂದ ಇಳಿತಾರೆ ಅವನ್ನ ಕರ್ಕೊಂಬರೋಕ್ಕೆ. ಅವ್ರ ತಂದೆ ಅವನ ಕೈಯನ್ನು ಹಿಡಿದು ಎಳಿತಾರೆ. ಆಗ ಅವನು ಗಾಬರಿ ಆಗ್ತಾನೆ. ಅವ್ರ ತಂದೆ ಅವನ ಕಣ್ಣು ನೋಡಿ ಗಾಬರಿ ಆಗ್ತಾರೆ, ಯಾಕಂದರೆ ಅವನ ಕಣ್ಣು ತುಂಬ ಕೆಂಪಾಗಿರುತ್ತೆ ಮತ್ತು ಅವನ ಬಿಹೇವಿಯರ್ ತುಂಬ ಚೇಂಜ್ ಆಗಿರುತ್ತೆ. ಪ್ರೇಮ್ ಮತ್ತು ಅವ್ರ ತಂದೆ ತಾಯಿ ಮೂರು ಜನನು ಫಂಕ್ಷನ್ನ ಮುಗಿಸ್ಕೊಂಡು ಮನೆಗೆ ವಾಪಸ್ ಬರ್ತಾರೆ. ಆದರೆ ಪ್ರೇಮ್ಗೆ ಆ ರಾತ್ರಿ ವಿಪರೀತ ಜ್ವರ, ತಲೆನೋವು ಬಂದಿರುತ್ತೆ. ಅವ್ರ ಮನೆಯವರೆಲ್ಲ ತುಂಬ ಆಶ್ಚರ್ಯ ಪಡ್ತಾರೆ, ಯಾಕಂದರೆ ಸಂಜೆ ತಾನೇ ಚೆನ್ನಾಗಿದೆ, ಈಗ ನೋಡಿದ್ರೆ ಈ ಥರ ಆಯ್ತಲ್ಲ ಅಂತ. ಪ್ರೇಮ್ ಬೆಳಗ್ಗೆ ಎದ್ದೇಳ್ತಾನೆ. ಆಗ ಅವನ ಮನೆಯವರೆಲ್ಲ ಅವನನ್ನು ವಿಚಿತ್ರವಾಗಿ ನೋಡ್ತಾ ಇರ್ತಾರೆ ಮತ್ತು ಅವನ ಕಂಡ್ರೆ ಭಯ ಪಡ್ತಾ ಇರ್ತಾರೆ. ಆಗ ಪ್ರೇಮ್ ಕೇಳ್ತಾನೆ, ಯಾಕೆ ಏನಾಯಿತು, ಎಲ್ಲ ನಾನು ವಿಚಿತ್ರವಾಗಿ ನೋಡ್ತಾ ಇದ್ದೀರಾ ಅಂತ. ಅವ್ರ ಮನೆಯವರು ಹೇಳ್ತಾರೆ, ಯಾಕೆ ನಿನಗೆ ರಾತ್ರಿ ಆಗಿದ್ದು ನೆನಪಿಲ್ವ ಅಂತ. ಅವನು ಕೇಳ್ತಾನೆ, ಅಂಥದ್ದೇನಾಯಿತು ರಾತ್ರಿ, ನನಗೆ ನೆನಪಿಲ್ವಲ್ಲ ಅಂತ. ಪ್ರೇಮ್, ನೀನು ರಾತ್ರಿ ವಿಚಿತ್ರವಾಗಿ ಆಡ್ತಿದ್ದೆ ಮತ್ತು ನೀನು ಒಂದು ಹೆಂಗಸಿನ ಥರ ಸೀರೆಯನ್ನು ಉಟ್ಕೊಂಡು ಮತ್ತು ಬಳೆ ಹಾಕ್ಕೊಂಡು ವಿಚಿತ್ರವಾಗಿ ಆಡ್ತಿದ್ದೆ. ನೀನು ಯಾವುದೋ ಹೆಂಗಸಿನ ಧ್ವನಿಯಲ್ಲಿ ನನಗೆ ಮದುವೆ ಆಗಿಲ್ಲ, ನನ್ನನ್ನು ಸಾಯಿಸಿಬಿಟ್ರು ಅಂತ ಮಾತಾಡ್ತಿದ್ದೆ ಮತ್ತು ನಿನ್ನ ಕಣ್ಣುಗಳು ತುಂಬಾ ಕೆಂಪಾಗಿದ್ವು ಅಂತ ನಿನ್ನೆ ರಾತ್ರಿ ನಡೆದಿದ್ದನ್ನ ಅವ್ರ ಮನೆಯವರು ಹೇಳ್ತಾರೆ. ಆಗ ಪ್ರೇಮ್ಗೆ ಇದನ್ನೆಲ್ಲ ಕೇಳಿ ಆಶ್ಚರ್ಯ ಆಗುತ್ತೆ, ನಿನ್ನೆ ರಾತ್ರಿ ಇದೆಲ್ಲ ಆಯಿತಾ ನನ್ನ ಜೊತೆ ಅಂತ.
ಆಗ ಪ್ರೇಮ್ ಓಡೋಗಿ ಅವನನ್ನು ಕನ್ನಡಿಯಲ್ಲಿ ನೋಡ್ಕೊಂಡಾಗ ಅವನೇ ಆಶ್ಚರ್ಯಪಡುತ್ತಾನೆ. ಯಾಕಂದರೆ ಅವನು ಹುಡುಗಿ ಥರ ಸೀರೆ ಮತ್ತು ಬಳೆಗಳನ್ನು ಹಾಕಿರುತ್ತಾನೆ. ಇದನ್ನೆಲ್ಲ ನೋಡಿ ಅವನಿಗೆ ಆಶ್ಚರ್ಯವಾಗುತ್ತೆ. ಇದೆಲ್ಲ ಆದ ನಂತರ ಪ್ರೇಮ್ ಅವರ ಮನೆಯವರು ಅವನ್ನ ದೇವಸ್ಥಾನಕ್ಕೆ ಕರ್ಕೊಂಡೋಗ್ತಾರೆ. ಕರ್ಕೊಂಡೋಗಿ ಅವನಿಗೆ ತಾಯ್ತ ಕಟ್ಟಿಸ್ತಾರೆ. ಸ್ವಲ್ಪ ದಿನಗಳಾದಮೇಲೆ ಅವನಿಗೆ ಜ್ವರ ಕಡಿಮೆಯಾಗಿ ಅವನು ನಾರ್ಮಲ್ ಆಗ್ತಾನೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ವಿಡಿಯೋಗಾಗಿ ಸ್ಟೇ ಕ್ಯೂರಿಯಸ್.